ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಡಲೆಕಾಯಿ ಪರಿಷೆ ಬಂದಿದೆ. ಇವತ್ತು ನಾವು ಬಸವನಗುಡಿಯ ಬುಲ್ ಟೆಂಪಲ್ ರೋಡ್ನಲ್ಲಿ ನಡೀತಿರುವ ಕಡಲೆ ಪರಿಷೆಯಲ್ಲಿದ್ದೇವೆ. ಈ ಬಾರಿಯ ಈ ಕಡಲೆ ಪರಿಷೆ ಪ್ರತಿ ವರ್ಷ ಕೊನೆಯ ಕಾರ್ತಿಕ ಸೋಮವಾರದಲ್ಲಿ ಬರ್ತದೆ. ಈ ವರ್ಷ ಕೂಡ ಆರಂಭವಾಗಿದೆ. ಈ ವರ್ಷದ ಕಡಲೆಕಾಯಿ ಪರಿಷೆ ಹೇಗಿದೆ, ಏನೆಲ್ಲ ಹೊಸ ಹೊಸ ವೈವಿಧ್ಯಗಳು ಈ ಪರಿಷೆಯಲ್ಲಿವೆ ಅಂತ ನೋಡ್ಕೊಂಡು ಬನ್ನುವ ಬನ್ನಿ.
ಬೆಂಗಳೂರು ಕಣ್ಣು ಹಾಯಿಸಿದಲ್ಲೆಲ್ಲ ಕಾಂಕ್ರೀಟ್ ಸೌಧಗಳು, ಕಿವಿಗೆ ಅಪ್ಪಳಿಸುವ ಟ್ರಾಫಿಕ್ನ ಗದ್ದಲ. ಆದರೆ ವರ್ಷಕ್ಕೊಮ್ಮೆ ಈ ಕಾಂಕ್ರೀಟ್ ಕಾಡಿನ ಹೃದಯದಲ್ಲೊಂದು ಮಣ್ಣಿನ ಹಬ್ಬ ಮೈದಳೆಯುತ್ತದೆ. ಅದೇ ಬೆಂಗಳೂರಿನ ಹೆಮ್ಮೆ ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆ. ಇದು ಕೇವಲ ಸಂತೆ ಜಾತ್ರೆ ಅಲ್ಲ, ಇದು ರೈತನ ಬೆವರ ಹನಿ, ರೈತನ ಮಿತ್ರ ಬಸವನ ಮೇಲಿನ ಅಚಲ ಭಕ್ತಿ ಮತ್ತು ನಮ್ಮ ಜಾನಪದ ಸಂಸ್ಕೃತಿಯ ಜೀವಂತಿಗೆ ಬೆಸೆದಿರುವ ಒಂದು ಅಪೂರ್ವ ಬಾಂಧವ್ಯ. ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಬಸವನಗುಡಿಯ ದೊಡ್ಡ ಬಸವಣ್ಣನ ದೇಗುಲ ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿತ್ತು. ಮೈಸೂರು ದಸರಾವನ್ನು ನೆನಪಿಸುವ ದೀಪಾಲಂಕಾರ, ಹಸಿರು ತೋರಣ, ಹೂವಿನ ಅಲಂಕಾರಗಳ ನಡುವೆ ಪರಿಷೆಗೆ ಅದ್ದೂರಿ ಚಾಲನೆ ಸಿಕ್ಕಿತ್ತು. ಸಚಿವ ರಾಮಲಿಂಗಾರೆಡ್ಡಿ, ಸಂಸದ ತೇಜಸ್ವಿ ಸೂರ್ಯ ಅವರು ಬಸವನಿಗೆ ಕಡಲೆಕಾಯಿ ತುಲಾಭಾರ ಮಾಡಿ 5 ಎತ್ತುಗಳಿಗೆ ಮೊದಲು ಫಸಲುಗಳನ್ನು ತಿನ್ನಿಸುವ ಮೂಲಕ 500 ವರ್ಷಗಳ ಪರಂಪರೆಗೆ ಚಾಲನೆ ನೀಡಿದ್ರು. ಕರ್ನಾಟಕ ಮಾತ್ರವಲ್ಲ, ಆಂಧ್ರ, ತಮಿಳುನಾಡಿನಿಂದಲೂ ಲಕ್ಷಾಂತರ ಜನ ಈ ಮಣ್ಣಿನ ಸೊಗಡನ್ನು ಸವಿಯಲು ಹರಿದು ಬಂದಿದ್ರು. ಈ ಪರಿಷೆಯ ಹಿಂದೆ ಒಂದು ದಂತಕತೆ ಇದೆ. ಅಂದು ಈ ಪ್ರದೇಶ ಸುಂಕೇನಹಳ್ಳಿಯಾಗಿತ್ತು. ಸುತ್ತಮುತ್ತಲೂ ಕಡಲೆಕಾಯಿ ಬೆಳೆಯೇ ಪ್ರಮುಖ. ಆದರೆ ಗಂಟಿಕ್ಕಿ ಬೆಳೆದ ಈ ಬೆಳೆಯನ್ನು ಬಸವನೊಂದು ತಿಂದು ತೇಗುತ್ತಿತ್ತು. ಆಗ ರೈತರು ಬಸವಣ್ಣನಿಗೆ ಮೊರೆ ಹೋಗಿ, ನಿನ್ನ ಪಾಲನ್ನು ನೀನೇ ಸ್ವೀಕರಿಸು, ನಮ್ಮ ಬೆಳೆಯನ್ನು ಉಳಿಸು ಎಂದು ಮೊದಲ ಫಸಲನ್ನು ಅರ್ಪಿಸುವ ಹರಕೆ ಹೊತ್ತರು. ಅಂದಿನಿಂದ ಇಂದಿನವರೆಗೆ ಆ ನಂಬಿಕೆ, ಆ ಸಂಪ್ರದಾಯ ಜೀವಂತವಾಗಿದೆ. ಇಷ್ಟು ವರ್ಷ 3 ದಿನಗಳ ಕಾಲ ನಡೆಯುತ್ತಿದ್ದ ಪರಿಷೆ ಈ ಬಾರಿ 5 ದಿನಗಳವರೆಗೆ ವಿಸ್ತರಣೆಯಾಗಿದೆ. ಪ್ಲಾಸ್ಟಿಕ್ ಮುಕ್ತ ಉತ್ಸವದ ಸಂಕಲ್ಪವೂ ಇದೆ. ಬುಲ್ ಟೆಂಪಲ್ ರಸ್ತೆಯುದ್ದಕ್ಕೂ ಕಡಲೆಕಾಯಿಯ ಘಮ, ಹುರಿದ ಹಸಿ ಕಡಲೆ, ಬೇಯಿಸಿದ ಕಡಲೆ, ಉಪ್ಪು ಖಾರ ಸವರಿದ ಕಡಲೆ, ಆಹಾ! ಆದರೆ ಈ ಗಮದ ನಡುವೆ ರೈತರ ಮತ್ತು ವ್ಯಾಪಾರಿಗಳ ಮುಖದಲ್ಲಿ ಆತಂಕದ ಗೆರೆಗಳು ಮೂಡಿವೆ. ಕಳೆದ 3 ವರ್ಷಗಳಿಂದ ಈ ಪರಿಷೆಗೆ ಬರುತ್ತಿದ್ದೇನೆ. ಈ ಸಲ ಕಡಲೆಕಾಯಿ ಬೆಲೆ ಜಾಸ್ತಿ, ಆದರೂ ಬಂಡವಾಳ ಹಾಕಿ ಬಂದಿದ್ದೇವೆ. ಆದರೆ ಜನ ಕಡಲೆಕಾಯಿ ಪರಿಷೆಗೆ ಬಂದು ಪಿಜ್ಜಾ, ಬರ್ಗರ್ ತಿನ್ನುತ್ತಿದ್ದಾರೆ. ನಮ್ಮ ಕಡಲೆಕಾಯಿ ಕೊಳ್ಳೋರು ಹಿರಿಯರು ಮಾತ್ರ, ಯುವಕರು ಈ ಕಡೆ ತಿರುಗಿಯೂ ನೋಡ್ತಿಲ್ಲ. 3 ದಿನದಿಂದ ವ್ಯಾಪಾರನೇ ಇಲ್ಲ ಎಂದು ತಮ್ಮ ನೋವನ್ನು ತೋಡಿಕೊಂಡ್ರು.
ರೇಟ್ ಜಾಸ್ತಿನೇ ಇದೆ, ಬಟ್ ಯಾರು ತಗೊಂತಿಲ್ಲ. ಕಡಲೆಕಾಯಿ ಪರಿಷೆ ಅಂತ ಹೆಸರಿದೆ ಅಷ್ಟೇ, ಕಡಲೆಕಾಯಿ ಯಾರು ತಗೊಂತಿಲ್ಲ. ಬರೀ ಸ್ನ್ಯಾಕ್ಸು, ಏನಾರ ಐಟಮ್ಸು, ಥಿಂಗ್ಸು ಈ ಥರ ತಗೊಂತಿದ್ದಾರೆ ಹೊರತು ಕಡಲೆಕಾಯಿ ಯಾರು ತಗೊಂತಿಲ್ಲ.
ಚೆನ್ನಾಗಿತ್ತು. ಲೀಟ್ರು 10 ರೂಪಾಯಿ, 20 ರೂಪಾಯಿ ಚೆನ್ನಾಗಿ ವ್ಯಾಪಾರ ಆಗಿತ್ತು. ಇವಾಗ 50 ರೂಪಾಯಿ, 60 ರೂಪಾಯಿ ಯಾರೂ ತೊಗೊಳಲ್ಲ. ಸುಮ್ಮನೆ ಡೌನ್ ಆಗಿಬಿಡ್ತು.
ಮುಂಚೆ ಕಡಲೆಕಾಯಿ ತಿನ್ನೋ ಸಂಖ್ಯೆ ಜಾಸ್ತಿ ಇತ್ತಾ?
ಓ, ತುಂಬ. 1 ಗಂಟೆ ತನಕ, ರಾತ್ರಿ 1 ಗಂಟೆ ತನಕ ವ್ಯಾಪಾರ ಆಗ್ತಾಯಿತ್ತು.
ಇಲ್ಲಿ ಇದನ್ನ ಸ್ಟ್ಯಾಂಡೆಲ್ಲ ಹಾಕ್ಬಿಟ್ಟು ನಮಗೆ ವ್ಯಾಪಾರ ಮಾಡೋಕೆ ಬಿಟ್ಟಿಲ್ಲ. ನಾವೆಲ್ಲ ದುಡ್ಡು ಜಾಸ್ತಿ ಬಂಡವಾಳ ಹಾಕ್ಬಿಟ್ಟು ತುಂಬ ಬೇಜಾರಾದಾಗಿ ಇದ್ದೀವಿ.
ಹಲವು ಸವಾಲುಗಳು ಮತ್ತು ಆಧುನಿಕತೆಯ ಒತ್ತಡದ ನಡುವೆಯೂ ಈ ಐತಿಹಾಸಿಕ ಕಡಲೆಕಾಯಿ ಪರಿಷೆ ತನ್ನ ವೈಭವ ಮತ್ತು ಮೂಲ ಉದ್ದೇಶವನ್ನು ಉಳಿಸಿಕೊಂಡಿದೆ. ಇದು ಬೆಂಗಳೂರಿಗರ ಪಾಲಿಗೆ ಕೇವಲ ಹಬ್ಬವಲ್ಲ, ತಮ್ಮ ಸಂಸ್ಕೃತಿಯ ಬೇರುಗಳನ್ನು ಗಟ್ಟಿಗೊಳಿಸುವ ಒಂದು ಮಹತ್ವದ ನೆನಪು.
ನಾವು ಸುಮಾರು ಒಂದು 10-15 ವರ್ಷದಿಂದ ಬರ್ತಾ ಇದ್ದೀವಿ.
ಆವಾಗಿನ ಕ್ರೌಡ್ಗೆ ಮತ್ತೆ ಇವಾಗಿನ ಕ್ರೌಡ್ ಹೇಗಿದೆ?
ಕ್ರೌಡ್ ಜಾಸ್ತಿ ಇದೆ ಇವಾಗ.
ಈ ಉತ್ತಮವಾದ ಒಂದು ಎಲ್ಲ ಜನ ಸೇರುವಂಥ ಹಬ್ಬ. ನಾನು 35 ವರ್ಷದಿಂದ ಬೆಂಗಳೂರಲ್ಲಿದ್ದೇನೆ. ಇಷ್ಟು ಒಳ್ಳೆ ಜನ ಸೇರುವಂಥ ಮತ್ತು ಇಷ್ಟು ಒಳ್ಳೆ ಒಂದು ಎಲ್ಲ ಏನು ಊರು ಹಳ್ಳಿಗಳು ನಡೆಯುವಂಥ ಜಾತ್ರೆ ಇಲ್ಲಿ ಬೆಂಗಳೂರು ನಡೀತಿರೋದು ವಿಶೇಷ.
ನೀವು ವೈಡ್ ವೆರೈಟಿ ಆಫ್ ಕಡಲೆಕಾಯಿನ ನೋಡಬಹುದು. ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂಡ್ ಫುಲ್ ಕಲರ್ಫುಲ್ ಆಗಿರುತ್ತೆ. ಅಂಡ್
ಎಲ್ಲ ಒಂದೇ, ಈಗ ಒಂದು ಸ್ವಲ್ಪ ಮಾಡ್ರನ್ ಇದೆ ಅಷ್ಟೇ. ಆಟದ್ದು ಎಲ್ಲ ಜಾಸ್ತಿ ಇರುತ್ತೆ.
ನೀವು ಬೆಂಗಳೂರಿನಲ್ಲಿದ್ದರೆ ತಪ್ಪದೆ ಈ 5 ದಿನಗಳ ಸಂಭ್ರಮದಲ್ಲಿ ಪಾಲ್ಗೊಳ್ಳಿ. ಒಂದು ನಿಜವಾದ ಹಳ್ಳಿ ಹಬ್ಬದ ಸೊಗಡನ್ನು ಅನುಭವಿಸಿ ಮತ್ತು ಕಡಲೆಕಾಯಿ ಕೊಂಡು ರೈತರ ಶ್ರಮಕ್ಕೆ ಬೆಲೆ ನೀಡಿ.
ಇದಿಷ್ಟು ಈ ವರ್ಷದ ಕಡಲೆಕಾಯಿ ಪರಿಷೆಯ ಸಂಭ್ರಮ. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಅತಿ ವಿಜೃಂಭಣೆಯಿಂದ ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಆದರೆ ಈ ವರ್ಷ ಸ್ವಲ್ಪ ಕಡಲೆ ಮಾರಾಟಗಾರರು ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ದಾರೆ. ಕಳೆದ ಕೆಲವೊಂದು ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ನಮಗೆ ವ್ಯಾಪಾರ ಆಗ್ತಾ ಇಲ್ಲ, ಸ್ವಲ್ಪ ಕಡಿಮೆ ವ್ಯಾಪಾರನೇ ಇದೆ ಅಂತ ಹೇಳಿ ಸ್ವಲ್ಪ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗೆ ಇನ್ನೊಂದು ಕಡೆ ಜಾತ್ರೆಯನ್ನ ಕಣ್ ತುಂಬಿಕೊಳ್ಬೇಕನ್ನೋರು ತಮ್ಮ ಫ್ಯಾಮಿಲಿ ಸಮೇತವಾಗಿ ಇಲ್ಲಿ ಬಂದು ಜಾತ್ರೆಯನ್ನ ಆಸ್ವಾದಿಸ್ತಿದ್ದಾರೆ. ಹಾಗೆ ಅವ್ರಿಗೆ ಇಷ್ಟದ ತಿನಿಸುಗಳು ಇರ್ಬೋದು, ಕಡಲೆಕಾಯಿಗಳಿರ್ಬೋದು ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಇದಿಷ್ಟು ಈ ವರ್ಷದ ಕಡಲೆಕಾಯಿ ಪರಿಷೆಯ ವಿಶೇಷ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪ್ರಣಂಕಿಲ, the federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.